ನಮಸ್ಕಾರ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆ ತೋಟದಲ್ಲಿ ಬೆಳೆದಿರುವಂತಹ ಮನಿ ಪ್ಲ್ಯಾಂಟ್ ಬಗ್ಗೆ ಮಾತಾಡಿದ್ದೆ. ಈ ಒಂದು ವಿಡಿಯೋದಲ್ಲಿ ನಾನು ಬಾಳೆ ಗಿಡದ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಈಗ ನೀವು ನೋಡ್ತಿರುವಂತಹ ಬಾಳೆ ಗಿಡಗಳನ್ನ ನಾನು ಒಂದೂವರೆ ವರ್ಷದ ಹಿಂದೆ ತಂದು ನೆಟ್ಟದ್ದು. ಸರಿಸುಮಾರು ಇಪ್ಪತ್ತು ಬಾಳೆ ಗಿಡಗಳನ್ನ ತಂದು ನೆಟ್ಟಿದ್ದೆ. ಇಂದು ಅವು ಮೂವತ್ತರಿಂದ ಮೂವತ್ತೆರಡು ಗಿಡಗಳಾಗಿದ್ದಾವೆ. ಅದಕ್ಕೆ ಅನಿಸುತ್ತೆ ಇದನ್ನು ಸಮೃದ್ಧಿಯ ಸಂಕೇತ ಅಂತ ಕರೀತಾರೆ ಅನಿಸುತ್ತೆ. ಈ ಬಾಳೆ ಗಿಡದ ಪ್ರತಿಯೊಂದು ಭಾಗ ಅಂದರೆ ತೊಗಟೆ ಆಗಲಿ, ಅದರ ದಿಂಡಾಗಲಿ, ಅದರ ಹೂವಾಗಲಿ, ಕಾಯಾಗಲಿ, ಎಲೆ ಆಗಲಿ ಅಥವಾ ಹಣ್ಣಾಗಲಿ, ಪ್ರತಿಯೊಂದು ಭಾಗವನ್ನು ನಾವು ಬಳಸ್ತೇವೆ. ಇಷ್ಟೆಲ್ಲ ಉಪಯೋಗಗಳಿದ್ದರೂ ಸಹ ಇದನ್ನು ಮನೆ ಹತ್ರ ನೆಡಬೇಡಿ, ಇದರ ನೆರಳು ಮನೆಯ ಮೇಲೆ ಸೋಕಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆ ಇದೇ ರೀತಿಯಾದಂಥ ವಿಡಿಯೋಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.